ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇನ್ನು ಮಗನನ್ನು ಶಾಲೆಗೆ ಕಳಿಸ್ಬೇಕಷ್ಟೇ, ಹೊರಟೆಲ್ಲ ಆಗಿದೆ. ಏನಪ್ಪ ಅಂತ ಹೇಳಿದರೆ ಮನೆ ಕೆಲಸಗಳೆಲ್ಲ ಉಂಟು, ಅಲ್ಲಿ ಇಲ್ಲಿ ಎಲ್ಲ ಅಲ್ಪ ಸ್ವಲ್ಪ ಆಲ್ಮೋಸ್ಟ್ ಆಗ್ತಾ ಬಂತು. ಹಾಗೆ ಏನು ಅಂತ ಹೇಳಿದರೆ, ಹಾಯ್, ಹಾಗೆ ಏನು ಅಂತ ಹೇಳಿದರೆ ಇವತ್ತು ನಮ್ಮ ಮನೆಯಲ್ಲಿ ಗುಜ್ಜೆ ಸ್ಪೆಷಲ್ ಆಯಿತಾ ಅಡಿಗೆ. ಗುಜ್ಜೆ ಅಂತ ಹೇಳಿದರೆ ಹಲಸಿನಕಾಯಿ ಬೇಳುವ ಮುಂಚೆ ಎಳತ್ತಿರ್ತದಲ್ಲ, ಅದನ್ನು ನಾವು ಕುಜ್ಜೆ ಅಂತ ಕರೆಯೋದು, ಕುಜ್ಜೆ ಅಂತೆಲ್ಲ ಕರೀತಾರೆ. ಅದು ನಮ್ಮ ಮನೆಯಲ್ಲಿ ಆಗ್ತಾ ಉಂಟಷ್ಟೇ, ಮನೆಯಲ್ಲಿ ಮರದಲ್ಲಿ ತೋಟದಲ್ಲಿ ಮರದಲ್ಲಿ ಆಗ್ತಾ ಉಂಟಷ್ಟೇ, ಎಲ್ಲ ಒಂದಿಷ್ಟಿಷ್ಟು ಉದ್ದ ಆಗಿದೆ ಅಷ್ಟೇ. ನನ್ನ ದೊಡ್ಡ ಮಾವನವರು ಮೊನ್ನೆ ಇಲ್ಲಿಗೆ ಬಂದಿದ್ದರು, ಅವರು ಕೊಟ್ಟದ್ದಾಯ್ತಾ ಈಗ ಗುಜ್ಜೆ ನಮಗೆ. ಸೊ ಅದರದ್ದು ಸಾಂಬಾರು ಮಾಡಬೇಕು ಇವತ್ತು. ಅದರ ಸಾಂಬಾರನ್ನು ಅತ್ತೆ ಮಾಡೋದಾಯ್ತಾ. ನಾನು ಅದರ ರೆಸಿಪಿಯನ್ನು, ಸಾಂಬಾರು ಮಾಡೋದರ ರೆಸಿಪಿಯನ್ನು ಹಾಕುವ ಅಂತ ಅಂದ್ಕೊಂಡಿದ್ದೇನೆ. ಸಾಂಬಾರು ಮಾಡಲಿಕ್ಕೆ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೆ ಗೊತ್ತುಂಟು ಅಂತ ನಿಮಗೆ ಆಗ್ಬೋದು. ಆದರೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಈಗ ಸಾಂಬಾರಂತ ನಮ್ಮ ದಕ್ಷಿಣ ಕನ್ನಡ ಬದಿಯೆಲ್ಲ ಬಂದಾಗ ಹೆಚ್ಚು ನಾವು ತೆಂಗಿನಕಾಯಿಯನ್ನು ಉಪಯೋಗಿಸಿ ಸಾಂಬಾರನ್ನು ಮಾಡ್ತೇವೆ. ಅದೇ ಈ ಸ್ವಲ್ಪ ಎಲ್ಲಿ ಅಂತ ಹೇಳಿದರೆ ಈ ಸಕಲೇಶ್ಪುರ, ಹಾಸನ ಅಂದರೆ ಘಟ್ಟದ ಬದಿ ಈ ಕಡೆ ಹೋದರೆ ಆಗುಂಬೆಯಿಂದ ಮೇಲೆ ಒಟ್ಟು ಘಟ್ಟ ಹತ್ತಿದ ಮೇಲೆ ಘಾಟಿ ಪ್ರದೇಶವನ್ನು ಹತ್ತಿ ಮೇಲೆ ಹೋದ ನಂತರ ಅಲ್ಲೆಲ್ಲ ಸ್ವಲ್ಪ ತೆಂಗಿನಕಾಯಿಯನ್ನೇ ಜಾಸ್ತಿ ಹಾಕಿ ಅಡುಗೆ ಮಾಡೋದು ಕಡಿಮೆ ಆಯಿತಾ. ಅಲ್ಲಿ ಎಲ್ಲ ನಿಮಗೆ ಸ್ವಲ್ಪ ಬೇಳೆಗಳನ್ನೆಲ್ಲ ಉಪಯೋಗಿಸಿ ಸಾಂಬಾರನ್ನು ಮಂದ ಬರುವ ಥರ ಮಾಡ್ತಾರೆ. ಅದು ಟೇಸ್ಟ್ ಇರ್ತದೆ. ನಾನು ಎಷ್ಟೋ ಸಲ ಟೇಸ್ಟ್ ಮಾಡಿದ್ದೇನೆ. ಆದರೆ ನಾವು ಜಾಸ್ತಿ ತೆಂಗಿನಕಾಯಿ ಹಾಕಿ ಮಾಡೋದು. ಸೊ ಅದರ ನಾವು ನಮ್ಮ ಮನೆಯಲ್ಲಿ ಯಾವ ಥರ ಸಾಂಬಾರು ಮಾಡ್ತೇವೆ ಅಂತ ನಿಮ್ಮ ಜೊತೆ ಹಾಕುವ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ಅದರ ಸಾಂಬಾರು ಹೇಗೆ ಮಾಡೋದು ಅಂತ ನೋಡುವ. ನೋಡಿ, ಇಲ್ಲಿ ಅತ್ತೆ ಗುಜ್ಜೆ ಕೊರಿತಾ ಇದ್ದಾರೆ. ಯಾಕೆ ಗುಜ್ಜೆಯನ್ನು ಕೊರೆದು ನೀರಿಗೆ ಹಾಕ್ಕೊಳ್ಳೋದು ಅಂತ ಹೇಳಿದ್ರೆ, ಒಂದು ಕನರಾಗಬಾರ್ದು ಅಂತ, ಮತ್ತು ಅದು ಮೇಣ ಇರ್ತದೆ ಸ್ವಭಾವತಃ. ಇಲ್ಲಿ ನೋಡಿ ತುಂಡು ಮಾಡಿ ಹಾಕ್ಕೊಳ್ತಾ ಇದ್ದಾರೆ.
ಸಾಂಬಾರು ಮಾಡಲಿಕ್ಕೆ ಕಡಿಲಿಕ್ಕೆ ಎಂತೆಲ್ಲ ಮಸಾಲೆ ಬೇಕು ಅಂತ ನೋಡುವ ಆಯಿತಾ. ಇಲ್ಲಿ ಒಂದು ಪ್ಯಾನಲ್ಲಿ 8 ಕುಂಟೆ ಮೆಣಸನ್ನು ಹಾಕ್ಕೊಂಡಿದ್ದೇವೆ. ಇದಕ್ಕೆ ಎಣ್ಣೆ ಎಲ್ಲ ಎಂತ ಹಾಕ್ಕೊಳ್ಳಿಲ್ಲ. ಫಸ್ಟಿಗೆ ಇದನ್ನು ಚಂದ ಮಾಡಿ ಫ್ರೈ ಮಾಡ್ಕೊಳ್ಳೋದಾಯ್ತಾ. ಫ್ರೈ ಮಾಡಿ ಆದ ನಂತರ ಒಂದು 4ರಿಂದ 5 ಸಕ್ಕಣದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ಳೋದು. ತೆಂಗಿನ ಎಣ್ಣೆ ಹಾಕಿ ಮತ್ತೊಮ್ಮೆ ಚಂದ ಫ್ರೈ ಮಾಡೋದು. ಫ್ರೈ ಮಾಡಿ ಆದ ನಂತರ ಇದಕ್ಕೆ ಉದ್ದಿನಬೇಳೆ ಹಾಕ್ಕೊಳ್ಳೋದು. ಉದ್ದಿನಬೇಳೆ ಕೆಂಪು ಬಣ್ಣ ಬರುವಲ್ಲಿವರೆಗೆ ಹುರಿದುಕೊಳ್ಳೋದು. ಕೆಂಪು ಬಣ್ಣ ಬಂದಾದ ನಂತರ ಇದಕ್ಕೆ 4 ಅಥವಾ 5 ಮೆಂತೆಯನ್ನು ಹಾಕ್ಕೊಳ್ಳೋದು. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಅದಾದ ನಂತರ ಕೊತ್ತಂಬರಿಯನ್ನು ಹಾಕ್ಕೊಳ್ಳೋದು. ಕೊತ್ತಂಬರಿ ಹಾಕಿ ಆದ ನಂತರ ಸ್ಟವನ್ನು ಆಫ್ ಮಾಡಿಕೊಳ್ಳೋದು. ಆ ನಂತರ ಒಂದೆರಡು ಮೂರು ಸಲ ಚಂದದನ್ನು ಮಿಕ್ಸ್ ಮಾಡಿ ಹುರಿದುಕೊಳ್ಳೋದು. ಅದಾದ ನಂತರ ಸ್ವಲ್ಪವೇ ಸ್ವಲ್ಪ ಇಂಗು ಹಾಗೆ ಅರಶಿನ ಹಾಕ್ಕೊಳ್ಳೋದು. ಅದನ್ನೆಲ್ಲ ಚಂದ ಮಾಡಿ ಒಮ್ಮೆ ಫ್ರೈ ಮಾಡಿಕೊಳ್ಳೋದು, ಆಯಿತಾ? ಫ್ರೈ ಎಲ್ಲ ಮಾಡಿಕೊಂಡಾದ ನಂತರ ಅದನ್ನು ತಣಿಲಿಕ್ಕೆ ಬಿಡೋದು. ಈ ಮಸಾಲೆ ತಣದಾದ ನಂತರ ಒಂದು ತೆಂಗಿನಕಾಯಿಯನ್ನು ಚಂದ ತುರಿದು ಹುರಿದಿಟ್ಟಂಥ ಮಸಾಲೆಯನ್ನು ಹಾಕಿ ಚಂದ ಮಾಡಿ ನೈಸ್ ಆಗುವಲ್ಲಿವರೆಗೆ ಕಡಿದುಕೊಳ್ಳೋದು. ಮಿಕ್ಸಿಯಲ್ಲಿ ಕೂಡ ಕಡಿಬಹುದಾಯ್ತಾ? ನಾವು ಕರೆಂಟ್ ಇಲ್ಲದ ಕಾರಣ ಇಲ್ಲಿ ಗ್ರೈಂಡರಲ್ಲಿ ಕಡಿದುಕೊಳ್ತಾ ಇದ್ದೇವೆ. ನೀವು ಇದನ್ನು ಮಿಕ್ಸಿಯಲ್ಲಿ ಕೂಡ ಚಂದ ಮಾಡಿ ರುಬ್ಬಿಕೊಳ್ಬಹುದು. ಇನ್ನು ಒಂದು ಕುಕ್ಕರ್ಗೆ ಕೊರೆದಿಟ್ಟಂತಹ ಗುಜ್ಜೆಯ ಹೋಳು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ ಹಾಗೆ ಹುಳಿಯನ್ನು ಹಾಕಿ ಅದಕ್ಕೆ ಬೇಯಲಿಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ಟವ್ ಮೇಲೆ ಕುಕ್ಕರನ್ನು ಮುಚ್ಚಳ ಹಾಕಿ ಬಿಡುವುದು. 2 ವಿಷಿಲ್ ಇದು ಆಗಬೇಕು. ನೋಡಿ, ಈಗ ಇದು ವಿಷಿಲ್ ಹೋಗಿದೆ. ಹಾಗೆ 2 ವಿಷಿಲ್ ಹಾಕಿದ್ದು ಎಷ್ಟು ಚಂದ ಮೆತ್ತನೆ ಹೋಳು ಬೆಂದಿದೆ ನೋಡಿ. ಇನ್ನು ಇದಕ್ಕೆ ಕಡ್ದಿಟ್ಟಂತಹ ಮಸಾಲೆಯನ್ನು ಹಾಕಿ ಚಂದ ಮಾಡಿ ಇದನ್ನು ಕುದಿಸೋದು. ಆಮೇಲೆ ನಿಮಗೆ ತೆಳ್ಳಗೆ ಬೇಕಿದ್ದರೆ ತೆಳ್ಳಗಾಗಲಿಕ್ಕೆ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳೋದು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕಿದ್ದರೆ ಹಾಕ್ಕೊಳ್ಳೋದು. ಆಮೇಲೆ ಚಂದ ಕುದಿದಾದ ನಂತರ ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಆಹಾ, ಭಾರೀ ರುಚಿಯಾದಂಥ ಘಮಘಮಿಸುವ ನಮ್ಮ ಈ ಸೀಸನ್ನ ಪ್ರಥಮ ಗುಜ್ಜೆ ಸಾಂಬಾರ್ ರೆಡಿ.
ಗುಜ್ಜೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡಿದ್ರಲ್ಲ, ಅದೆಲ್ಲ ಆಯಿತಾ ಸಾಂಬಾರೆಲ್ಲ? ಅತ್ತೆ ಮಾಡಿದ್ದು, ನಾನಲ್ಲ, ನಾನು ಜಸ್ಟ್ ವೀಡಿಯೋ ಮಾತ್ರ ಮಾಡಿದ್ದು. ಹಾಗೆ ನೆಲ ಒರೆಸುವ ಅಂತ ಹೊರಟೆ, ವೆಹಿಕಲ್ ಹೋಗ್ತಾ ಉಂಟು ದಾರಿ, ಲಾಂಗ್ ಲಾರಿ ಬರ್ರ ಅಂತ ಶಬ್ದ ಕೇಳ್ತಲ್ಲ, ಹಾಗೆ ನೋಡಿದ್ದು. ನೆಲ ಒರೆಸುವ ಅಂತ ಹೊರಟೆ. ಆಗ ಎಂತ ಗೊತ್ತುಂಟಾ, ನನ್ನ ಮಗಳು ಎದ್ಲು, ಓ ಅಲ್ಲಿ ಕೂತಿದ್ದಾಳೆ ನೋಡಿ, ಅವಳಿಗೊಂದು ಬಾಳೆಹಣ್ಣು ಕೊಟ್ಟಿದ್ದೇನೆ, ತಿಂತಾ ಇದ್ದಾಳೆ. ಅವಳು ಏಳುವ ಮುಂಚೆ ನೆಲ ಒರೆಸಿ ಆಗಬೇಕು ಅಂತ ಅಂದ್ಕೊಂಡದ್ದು, ಆಗಲಿಲ್ಲ. ಮಕ್ಕಳಿರುವಾಗ ಪ್ಲ್ಯಾನ್ ಎಲ್ಲ ಯಾವತ್ತೂ ಉಲ್ಟವೇ ಆಗೋದಾಯ್ತಾ. ಪ್ಲ್ಯಾನ್ ಎ ಕೂಡ ವರ್ಕೌಟ್ ಆಗೋದಿಲ್ಲ, ಬಿ ಕೂಡ ವರ್ಕೌಟ್ ಆಗೋದಿಲ್ಲ. ಈಗ ಅವಳಲ್ಲಿ ಬಹುಶಃ ಮೂತ್ರ ಮಾಡಿದ್ಲು, ಚಂದದಂತ ತಟಪಟ ಮಾಡ್ತಿದ್ದಾಳೆ. ಬಂದೆ ನಿಲ್ಲ. ಅದೇ ಹೇಳಿದ್ದಲ್ಲ, ಪ್ಲ್ಯಾನ್ ಎ ಕೂಡ ವರ್ಕೌಟ್ ಆಗೋದಿಲ್ಲ, ಬಿ ಕೂಡ ವರ್ಕೌಟ್ ಆಗೋದಿಲ್ಲ ಅಂಥೇಳಿ ಹೀಗೆ ಆಗೋದಾಯ್ತಾ ಸಣ್ಣ ಮಕ್ಕಳಿದ್ರೆ ಹಾಗೆ. ಇನ್ನು ಅವಳು ಬಾಳೆಹಣ್ಣು ಅವಳಿಗೇನಾದರೂ ತಿನ್ಲಿಕ್ಕೆ ಕೊಟ್ಟರೆ ತಿಂತಾ ಇರ್ತಾಳೆ, ನಮ್ಮ ಕೆಲಸ ಆಗ್ತದೆ. ಸೊ ಈಗ ಬೇಗ ಬೇಗ ನೆಲ ಒರೆಸ್ಕೊಳ್ಳೋದು.
ಹಾಗೆ ಮಧ್ಯಾಹ್ನದ ಊಟ ಎಲ್ಲ ಆಗಿ ಫಸ್ಟ್ ಕ್ಲಾಸ್ ಗುಜ್ಜೆ ಸಾಂಬಾರು ಮಾಡಿದರು. ಹೇಗೆ ಗೊತ್ತಾ, ಅದನ್ನೆಲ್ಲ ಊಟ ಮಾಡಿ ಈ ಪುಟ್ಟಕ್ಕನನ್ನು ನೋಡಿ ಕಣ್ಣಲ್ಲಿ ನೀರು, ನಿದ್ದೆ ಮಾಡಿಸಿ ನಾನು ಮತ್ತು ನನ್ನ ಮಗ ಇವನು ಪೇಟೆಗೆ ಹೋದದ್ದಾಯ್ತಾ. ನಮಗೆ ಒಂದು ಸ್ವಲ್ಪ ಕೆಲಸ ಇತ್ತು, ನನಗೆ ಎಸ್ಪೆಷಲಿ ಹೊಲಿಲಿಕ್ಕೆಲ್ಲ ಕೊಡಲಿಕ್ಕಿತ್ತಾಯ್ತಾ. ಹಾಗಾಗಿ ನಾನು ಪೇಟೆಗೆ ಹೋಗಬೇಕಾಗಿತ್ತು. ಇವನು ಪುಣ್ಯಾತ್ಮ ಮಲಗಲಿಲ್ಲ, ಮತ್ತು ಹಾಗೆ ಇವನಿಗೆ ಕೂಡ ನನ್ನ ಜೊತೆ ಪೇಟೆಗೆ ಬರುವ ಯೋಗ. ಅಲ್ಲಿ ಬಂದರೆ ಸುಮ್ಮನಿರ್ತಾರೆ ಈ ಮಕ್ಕಳು. ಅಲ್ಲಿ ಎಂತ ಇತ್ತು ಅಂತ ಹೇಳಿದ್ರೆ, ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಈ ಪುರಸಭೆ ಉಂಟಲ್ಲ, ಅದರ ಆಪೋಸಿಟ್ ಕಿಲ್ಲೆ ಮೈದಾನ ಅಂತ ಉಂಟು ನೋಡಿ, ಸಂತೆ ಎಲ್ಲ ಆಗ್ತದೆ ಪುತ್ತೂರು ಸಂತೆ ಸೋಮವಾರ. ಅಲ್ಲಿ ಸಸ್ಯ ಜಾತ್ರೆ ಆಗ್ತಾ ಉಂಟು. ಅಲ್ಲಿ ಎಂತ ಮಾಡಿದ್ದಾನೆ ಗೊತ್ತುಂಟ ನನ್ನ ಮಗ? ಮಗ ಬಾ ಇಲ್ಲಿ, ಬೇಗ ಬಾ, ಒಂದರಿ ಬಾ, ಓಡಿ ಬಾ, ಒಂದರಿ ಬಾ ಪ್ಲೀಸ್. ಅವನು ಕಸ ಎಸ್ದು ಬರ್ತಾನಂತೆ. ಅಲ್ಲಿ ಎಂತ ಮಾಡಿದ್ದಾನೆ ಅಂತ ಹೇಳಿದರೆ, ನನ್ನ ಪರಿಚಯದವರು ಒಬ್ಬರು ಸಿಕ್ಕಿದ್ರು, ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಮೆಲ್ಲ ಹೋಗಿ ಇವನು ವಾಟರ್ ಮೆಲನ್ ಉಂಟಲ್ಲ, ಬಚ್ಚಂಗಾಯಿ, ಕಲ್ಲಂಗಡಿ ಹಣ್ಣು, ಅದನ್ನು ಮೆಲ್ಲ ಒಂದು ಗ್ಲಾಸ್ ತಗೊಂಡು ತಿನ್ಲಿಕ್ಕೆ ಶುರು ಮಾಡಿದ್ದಾನೆ. ವಿಧಿ ಉಂಟಾ, ಹಣ ಕೊಡದೆ ಹಣ ಕೊಟ್ಟು ಮತ್ತೆ ಬರುವ ಪರಿಸ್ಥಿತಿ ಆಯಿತು. ಮಕ್ಕಳನ್ನು ಒಂದು ನಿಮಿಷ ಕಣ್ಣು ತಪ್ಪಿಸ್ಲಿಕ್ಕೆ ಗೊತ್ತಿಲ್ಲ, ಏನಾದರೂ ಕಿತಾಪತಿ ಮಾಡ್ತಾರೆ. ಬಾ ಇಲ್ಲಿ ಬಾ, ಈಗೆಂತ ನೆನಪಾತು ಆಯಿತಾ. ಹಾಗೆಲ್ಲ ಕತೆ. ಏನಪ್ಪ ಅಂತ ಹೇಳಿದರೆ, ಪುತ್ತೂರಲ್ಲಿ ನಾನೀಗಲೇ ಹೇಳಿದ ಹಾಗೆ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಸಸ್ಯ ಜಾತ್ರೆ ಅಂತ ಆಗ್ತಾ ಉಂಟು. ಇವತ್ತು, ನಾಳೆ, ನಾಡಿದ್ದು. ಅಂದರೆ ನಾನೀಗ ವ್ಲಾಗ್ ಮಾಡ್ತಾ ಇರೋದು ಶುಕ್ರವಾರ, ಇನ್ನು ಶನಿವಾರ ಮತ್ತು ಆದಿತ್ಯವಾರ ಕೂಡ ಉಂಟಾಯ್ತು. ಅಲ್ಲಿ ಯಾರಿಗಾದರೂ ಪುತ್ತೂರಿನ ಆಸುಪಾಸು ನಿಮಗೆ ಹೋಗಬೇಕು ಅಂತ ಹೇಳಿ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಹೋಗಬಹುದು. ಅಲ್ಲಿ ಏನು ಉಂಟು ಅಂತ ಕೇಳಿದರೆ, ಒಂದು ಕೃಷಿಯ ಬಗ್ಗೆ ನಿಮಗೊಂದು ಸಮಗ್ರ ಮಾಹಿತಿ ಸಿಗಬಹುದು. ಅಲ್ಲಿ ಪುರಭವನದಲ್ಲಿ ಈ ಕೃಷಿಗೆ ಸಂಬಂಧಪಟ್ಟಂತಹ ಏನಪ್ಪ ಚರ್ಚೆಗಳು, ಆಮೇಲೆ ಮಾತುಗಾರಿಕೆ, ಮಾತುಗಾರಿಕೆ ಅಲ್ಲ ಮಾತುಗಳು, ಭಾಷಣ ಅಂತೆಲ್ಲ ಹೇಳ್ತೇವಲ್ಲ, ಅಂಥದ್ದೆಲ್ಲ ಆಗ್ತಾ ಇರ್ತದೆ. ಹಾಗೆಯೇ ನಿಮಗೆ ವಿಧ ವಿಧವಾದ ಸಸ್ಯಗಳನ್ನು ಕೂಡ ತಗೊಳ್ಬಹುದು. ನೋಡಿ, ನಾನು ನನ್ನ ಈ ಮಾತಿನ ಜೊತೆಗೆ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸನ್ನು ತಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ, ನೀವು ನೋಡಬಹುದು. ಬೇರೆ ಬೇರೆ ಹಣ್ಣು ಹಂಪಲುಗಳ ಗಿಡ, ತರಕಾರಿ ಗಿಡ, ಆಮೇಲೆ ಹೂವಿನ ಗಿಡ ಎಲ್ಲ ಉಂಟು. ಆಮೇಲೆ ಒಂದಷ್ಟು ಗ್ರೋ ಬ್ಯಾಗ್ಸ್ಗಳ ಅಂಗಡಿ, ಮದ್ದಿನ ಅಂಗಡಿ, ಅಂದರೆ ಈ ಸಸ್ಯಗಳಿಗೆ ಬೇಕಾದಂತಹ ಗೊಬ್ಬರ ಉಂಟಲ್ಲ ಅಂಥದ್ದೆಲ್ಲ ಉಂಟು. ಆಮೇಲೆ ಪುಸ್ತಕಗಳ ಅಂಗಡಿ, ಅಂದರೆ ಒಂಥರ ಸ್ಟೇಷನರಿಗಳ ಅಂಗಡಿ ಉಂಟು. ಅಲ್ಲಿಂದ ಈ ಭಾರ್ಗವರಾಮ ಒಂದು ಪೆನ್ ತಗೊಂಡಿದ್ದಾನೆ, ಕಲರ್ ಕಲರ್ ಪೆನ್ನು ಒಂದೇ ಇದರಲ್ಲಿ ಬರುವಂಥದ್ದು ಇದೆ ಆಯಿತಾ ಪೆನ್ ಅದು. ಇಲ್ಲೆಲ್ಲ ಬಿಡಿಸುವ ಕಾರ್ಯಕ್ರಮ ಆಗ್ತಾ ಉಂಟು, ತಂದದ್ದನ್ನೆಲ್ಲ ಪೇಟೆಯಿಂದ. ಹಾಗೆಲ್ಲ ಖಂಡಿತಲ್ಲ ಹಾಗೆ ತೋರಿಸಿದ್ದು. ಹಾಗೆ ಬರ್ತಾ ಇದ್ದಾನೆ ಇಲ್ಲಿ ನೋಡಿ. ಹಾಗೆ ಎಂತ ಮಾಡಿದ್ದು ಮಗ ನೀನಲ್ಲಿ?
ಸೀದಾ ಬಚ್ಚಂಗಾಯಿ ತಕೊಂಡು ಹೋದೆ.
ಎಲ್ಲಿ?
ಅಲ್ಲಿ ಸಸ್ಯ ಜಾತ್ರೆಯಲ್ಲಿ.
ಅಷ್ಟಕ್ಕೆ ತಪತಿ ಮಾಡಿದ್ದಾನೆ ನಾನು ಮಾತಾಡ್ತಿರ್ಬೇಕಿದ್ರೆ. ಅದೆಂತ ಮಾಡುದು, ಹಣ ಕೊಡದೆ ವಿಧಿ ಉಂಟು, ಕೊಟ್ಟು ಬಂದದ್ದು.
ನನಗೂ ಸೊ.
ಇರಲಿ. ಮತ್ತೆ ಅಲ್ಲಿ ಉಂಟಲ್ಲ ನಿಮಗೆ, ನಾನಾಗಲೇ ಹೇಳಿದಾಗೆ ವೆರೈಟಿ ಆಫ್ ಸಸ್ಯಗಳು ಎಲ್ಲ ಸಿಗ್ತದೆ, ಗೊಬ್ಬರಗಳು ಸಿಗ್ತದೆ. ಆಮೇಲೆ ಏನು ಅಂತ ಹೇಳಿದರೆ ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ನಾನಾ ನಮೂನೆಯ ಅಲಂಕಾರಿಕ ವಸ್ತುಗಳು ಸಿಗ್ತದೆ. ಕೇವಲ 20 ರೂಪಾಯಿಗೆ ಎಲ್ಲ ಬಗೆಯು. ನಾನು ಪುಟ್ಟಕ್ಕನಿಗೆ ಒಂದೆರಡು ಕ್ಲಿಪ್ ತಗೊಂಡೆ, ಚಂದ ಕಂಡಿತು ಅಂತ ಹೇಳಿ. ಅದೆಲ್ಲ ಹೆಣ್ಣು ಮಕ್ಕಳಿರುವ ಅಮ್ಮಂದ್ರ ಹಣೆ ಬರಹ ಅಷ್ಟೇ. ಸಣ್ಣ ಸಣ್ಣ ಮಕ್ಕಳಿದ್ರೆ ಹಾಗೆ ಒಂದು ಕ್ಲಿಪ್ಪು, ರಬ್ಬರ್ ಬ್ಯಾಂಡು ಇಂಥದ್ದನ್ನೆಲ್ಲ ತೆಕ್ಕೊಳ್ಳೋದು ಆಯಿತಾ. ಆಮೇಲೆ ಬಟ್ಟೆ ಉಂಟು, ಕುರ್ತಾ ಟಾಪ್ಸ್, ಸಾರಿ, ಖಾದಿದು ಅಂಥದ್ದೆಲ್ಲ ಉಂಟು. ಆಮೇಲೆ ನಿಮಗೆ ಅಲ್ಲಿ ಒಂದು ದೊಡ್ಡ ಡ್ರೋನ್ ಕಂಡಿತ್ತು ಆಯಿತಾ, ಮದ್ದು ಬಿಡುವಂಥದ್ದು ಗದ್ದೆಗೆಲ್ಲ ಮೇಲಿಂದ ಹಾರಿಸಿಕೊಂಡು, ಅದು ಕಂಡಿತ್ತು. ಮಗನಿಗೆ ಭಾರಿ ಖುಷಿ ಆಯಿತು ಅವನಿಗೆ ಅದೊಂದು ನೋಡಿ. ನೋಡಿ ಇಲ್ಲಿ ಹಾಕಿದ್ದೇನೆ, ಅದನ್ನು ಕಾಣ್ತಾ ಇರ್ಬೋದು, ಅದೊಂದಿತ್ತು. ಅದರ ಹಾಗೆ ಕೃಷಿ ಉತ್ಪನ್ನಗಳು ಬೇರೆ ಬೇರೆ ನಮೂನೆದು ಎಲ್ಲ ಉಂಟು ಸಸ್ಯ ಜಾತ್ರೆಗೆ ನಿಮಗೆ ಹೋದರೆ. ಆಮೇಲೆ ಮಿನಿ ಫುಡ್ ಕೋರ್ಟ್ ಕೂಡ ಉಂಟಲ್ಲಿ. ಹಣ್ಣುಗಳು, ಪೊಟ್ಯಾಟೊ ಟೆಸ್ಟರ್, ಆಮೇಲೆ ಫ್ಲೇವರ್ಸ್, ಈ ಫ್ಲೇವರ್ಸ್ ಅಂತ ಹೇಳಿ ವೆರೈಟಿ ಆಫ್ ಐಸ್ ಕ್ರೀಮ್ಸ್ ಅಂಥದ್ದೆಲ್ಲ ಉಂಟಾಯ್ತು. ಆಮೇಲೆ ಸ್ಪೆಷಲಾಗಿ ಮರಿಕೆಯವರ ಸಾವಯವ ಐಸ್ ಕ್ರೀಮ್ ಕೂಡ ಉಂಟು. ಇವರದ್ರಲ್ಲಿ ನಿಮಗೆ ಸೀಸನಲ್, ಆಯಾಯ ಸೀಸನಿಗೆ ಇರುವಂತಹ ಎಲ್ಲ ನಮೂನೆಯ ಹಣ್ಣುಗಳ ಐಸ್ ಕ್ರೀಮ್ ಸಿಗ್ತದೆ. ಮರಿಕೆ ಸ್ಮೆಲ್ಟಿ ಅಂತ ಕಾಣಬೇಕದು, ಸೊ ಅದು ಕೂಡ ಉಂಟಾಯ್ತಾ. ಟೋಟಲಿ ನಿಮಗೆ ಈ ಸಸ್ಯ ಜಾತ್ರೆಗೆ ಹೋದರೆ ಒಂದು ಉಪಯುಕ್ತವಾದ ಮಾಹಿತಿ, ಉಪಯುಕ್ತವಾದ ವಸ್ತುಗಳು, ಉಪಯುಕ್ತವಾದಂತಹ ಸಸ್ಯಗಳನ್ನು ತಗೊಂಡು ಬರಬಹುದು. ಆಮೇಲೆ ಅಲ್ಲಿ ಏನು ಅಂತ ಹೇಳಿದರೆ, ಈಗೊಂದು ನಾನು ಸುಮಾರು ಎಲ್ಲ ವ್ಲಾಗಲ್ಲಿ ಅಲ್ಲಿ ಇಲ್ಲೆಲ್ಲ ನೋಡಿದ್ದೆ, ಒಂದು ಹೇರ್ ಬ್ಯಾಂಡ್ ಥರ ಹಾಕಿ ಹೀಗೆ ಎರಡು ಸೈಡ್ ಒತ್ತಿರೆ ಕಿವಿ ಈ ಥರ ಕುತ್ತಾಗುವಂಥದ್ದು ಮೊಲದ್ದು. ನೋಡಿ ನಾನಿಲ್ಲಿ ಕ್ಲಿಪ್ಪಿಂಗ್ಸ್ ಹಾಕಿದ್ದೇನೆ, ಕಾಣ್ತಾ ಇರ್ಬೋದು. ಇದನ್ನು ನೋಡಿ ನನ್ನ ಮಗ ನನಗೆ ಬೇಕು ಅಂತ ಹೇಳ್ತಾನೆ, ಹೇಳ್ತಿದ್ದ. ಈ ಸಣ್ಣ ಮಕ್ಕಳನ್ನು ಕರ್ಕೊಂಡು ಹೋದರೆ ವಹಿವಾಟೇ ಆಗಲಿಕ್ಕಿಲ್ಲ ಆಯ್ತು, ಅವನಿಗೋಸ್ಕರವೇ ಹೋದದ್ದು. ಅಂತೂ ಒಂದು ಸ್ವಲ್ಪ ಮಟ್ಟಿಗೆ ಹಣ ಹುಡಿ ಕೂಡ ಆಯಿತು, ಉಪಯೋಗಕ್ಕೆ ಬರುವಂಥದ್ದೇ ತೆಗೆದದ್ದು, ಏನು ಅನ್ನೆಸೆಸರಿ ಎಲ್ಲ ತೆಗಿಲಿಲ್ಲ ಆಯಿತಾ, ಹುಡಿ ಆಯಿತು ಅಂತ ಹೇಳಲಿಕ್ಕೆ. ಹಾಗೆಲ್ಲ ಕತೆ. ಇನ್ನು ಕಾಫಿ ಕುಡಿಬೇಕು. ಆಮೇಲೆ ನಾನು ಬಂದಾಗ ಪುಟ್ಟಕ್ಕ ಇದ್ದದ್ದಷ್ಟೇ, ಸೊ ಅತ್ತೆಗೆ ಸಹ ಏನು ಕಷ್ಟ ಆಗಲಿಲ್ಲ, ಮಗಳು ಮಲ್ಲಿಗೆ ಇದ್ಲು. ಇನ್ನು ಕಾಫಿ ಎಲ್ಲ ಕುಡಿಯೋದು. ಹಾಗೆ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.